Hi everyone, good morning. Time ಬಂದು ಫೈವ್ ತರ್ಟಿ ಆಗಿದೆ. ಫೈವ್ ತರ್ಟಿಯಿಂದ ನನ್ನ Morning routine ಸ್ಟಾರ್ಟ್ ಆಗುತ್ತೆ. ಇವತ್ತು ನಾನು ಫಸ್ಟ್ ಟೈಮ್ ನನ್ನ ಮಾರ್ನಿಂಗ್ ರುಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹೊರಗಡೆ ನೋಡಿ, ಇನ್ನೂ ಸ್ವಲ್ಪ ಕತ್ಲೆ ಕತ್ಲೆನೇ ಇದೆ, ಹಂಗೆ ಚಳಿನೂ ಜಾಸ್ತಿನೇ ಇದೆ. ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಮತ್ತೆ ನಾನು ಒಳಗಡೆ ಬಂದು ಡೋರ್ ಕ್ಲೋಸ್ ಮಾಡಿಬಿಟ್ಟೆ. ಎಲ್ಲ ತಾಯಂದ್ರಿಗೂ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಎಷ್ಟು ಬೇಗ ಎದ್ರು ಟೈಮೇ ಸಾಕಾಗಲ್ಲ. ನನಗಂತೂ ಟೈಮ್ ಎಷ್ಟು ಬೇಗ ಎದ್ರೂ ಟೈಮ್ ಸಾಕಾಗಲ್ಲ. ನಿಮ್ಗೆ ಹೇಗೆ ಆಗುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಫ್ರೆಶ್ ಅಪ್ ಎಲ್ಲ ಆಗಿ ಮೊದಲು ನಾನು ಟಿಫಿನಿಗೆ ರೆಡಿ ಮಾಡ್ಕೋತೀನಿ. ಇವತ್ತು ನಾನು ಸಿಂಪಲ್ಲಾಗಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಪಲಾವ್ ಮಾಡೋಕ್ಕಿಟ್ಟು ವಿಂಡೋ ಓಪನ್ ಮಾಡಿ ನೋಡಿದರೆ ಬೆಳಕಾಗಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಎದ್ದು ಬಂದರು. ಹಿಂದಿನ ದಿನಾನೇ ಬಾದಾಮಿ, ದ್ರಾಕ್ಷಿ ಮತ್ತು ಶೇಂಗಾನ ನೆನೆಸಿಟ್ಟಿರ್ತೀನಿ. ಬಾದಾಮಿ ಸಿಪ್ಪೆ ಬಿಡಿಸೋಷ್ಟೊತ್ತಿಗೆ ನಮ್ಮ ಮನೆಯವರು ಮುಖ ತೊಳ್ಕೊಬಂದರು. ಇಬ್ಬರು ಕುತ್ಕೊಂಡು ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿದು ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ.
ನೀರೆಲ್ಲ ಕುಡಿದಾದ್ಮೇಲೆ ಹೊರಗಡೆ ಕಸ ಹೊಡೆದು ಕಲ್ಲು ಒರೆಸ್ಕೊಂಡು ಇವಾಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಚ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದು ಬಂದ್ಲು. ಅವಳು ಎದ್ದರೆ ನನ್ನ ಕೆಲಸನೇ ಆಗಲ್ಲ, ಅವಳು ನನ್ನ ಹಿಂದಿಂದನೇ ಬರ್ತಾ ಇರ್ತಾಳಲ್ಲ, ಹಾಗಾಗಿ ನನ್ನ ಕೆಲಸ ಬೇಗ ಬೇಗ ಆಗೋದೇ ಇಲ್ಲ. ಹೊಚ್ಚಲಿಗೆಲ್ಲ ರಂಗೋಲಿ ಹಾಕಿ ನನ್ನ ಮಗಳ ಮುಖ ಎಲ್ಲ ತೊಳೆದು ನನ್ನ ಮಗನಿಗೆ ಬ್ರೇಕ್ ಟೈಮಲ್ಲಿ ತಿನ್ನೋಕ್ಕೆ ಅಂತ ನೇರಳೆ ಹಣ್ಣಿತ್ತು. ನೇರಳೆ ಹಣ್ಣಿಗೆ ಸ್ವಲ್ಪ ಬಿಸಿನೀರು ಮತ್ತು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹಾಗೆ ನೆನೆಸಿ ಬಿಡ್ತೀನಿ. ಒಂದು ಕಡೆ ಹಾಲು ಕಾಯಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ರೈತ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಹತ್ತಿಸು ಹತ್ತಿಸು ಅಂತ ಗ್ಯಾಸಿನ ಕಟ್ಟೆ ಮೇಲೆ ಕೂತ್ಕೊಂಡಿದ್ದಾಳೆ, ಕೆಳಗೆ ಇಳಿತಾನೇ ಇಲ್ಲ. ಆಲ್ರೆಡಿ ನನ್ನ ಮಗನ ನಮ್ಮ ಮನೆಯವ್ರು ಎಬ್ಬಿಸಿ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಕಟ್ಟೆ ಮೇಲೆ ಹತ್ತಿದ್ರಂಕೂ ನನ್ನ ಮಗಳು ಕೆಳಗೆ ಇಳಿಯಲ್ಲ. ನನ್ನ ಮಗ ಇವಾಗ ಇವಾಗೆಲ್ಲ ರೆಡಿ ಆದಮೇಲೆ ಒಂದು ಐದು ನಿಮಿಷ ಅವ್ರ ತಂಗಿ ಜೊತೆ ಆಟ ಆಡ್ತಾನೆ. ಟೈಮ್ ಆಯಿತು ಅಂತ ನನ್ನ ಮಗನಿಗೂ ಹೇಳ್ತಾ ಇದ್ದೀನಿ, ಭುವನ್ ಟೈಮ್ ಆಯಿತು ಬಿಡು ಬಿಡು ಅಂತ. ಅವ್ನು ಕೇಳ್ತಾನೆ ಇಲ್ಲ. ಆಮೇಲೆ ನಾನೇ ಫೋರ್ಸ್ಫುಲಿ ಎಳೆದು ಕೂರಿಸಿ ಟಿಫನ್ ಹಾಕ್ಕೊಟ್ಟಿದ್ದೀನಿ. ನನ್ನ ಮಗನಿಗೆ ಟಿಫನ್ ಎಲ್ಲ ಕೊಟ್ಟಾದಮೇಲೆ ನಾನು ಅವ್ನ ಲಂಚ್ ಬಾಕ್ಸ್ನ ರೆಡಿ ಮಾಡ್ತೀನಿ. ನನ್ನ ಮಗ ನೀನು ಟಿಫನ್ ತಿನ್ನು ಅಂದ್ರೆ ಅವ್ರ ತಂಗಿಗೆ ತಿನ್ನಿಸ್ತಾ ಇದ್ದಾನೆ. ಈಗ ನನ್ನ ಮಗಳಿಗೆ ಬೂಸ್ಟ್ ಹಾಕ್ಕೊಡ್ತೀನಿ ಬಾ ಅಂತಂದರೆ ಹೆಂಗೆ ಹೋಗಿ ಕುತ್ಕೊತಾಳೆ ನೋಡಿ. ಬೂಸ್ಟ್ ಅಂದರೆ ಅವಳಿಗೆ ಅಷ್ಟಿಷ್ಟ, ನೀಟಾಗಿ ಕುತ್ಕೊಂಡು ಕುಡಿತಾಳೆ. ನಮ್ಮ ಮನೆಯವರು ಮಗನ ರೆಡಿ ಮಾಡಿ ಅವರು ಸ್ನಾನ ಮಾಡ್ಕೊಂಬಂದು ಟಿಫಿನ್ ತಿಂದು ಇಬ್ಬರು ಒಟ್ಟಿಗೆ ಹೊರಡ್ತಾರೆ. ಮೇನ್ ರೋಡಿಗೆ ಹೋಗಿ ನನ್ನ ಮಗನ್ನ ಸ್ಕೂಲ್ ಬಸ್ಸಿಗೆ ಹತ್ತಿಸಿ ನಮ್ಮ ಮನೆಯವ್ರು ಆಮೇಲೆ ಆಫೀಸಿಗೆ ಹೋಗ್ತಾರೆ. ನನ್ನ ಮಗಳು ಅವ್ರ ಅಣ್ಣಂಗೆ ಮತ್ತು ಅವ್ರ ಪಪ್ಪಾಗೆ ಡೈಲಿ ಅಲ್ಲಿ ನಿಂತ್ಕೊಂಡು ಇಬ್ಬರಿಗೂ ಬಾಯ್ ಹೇಳಿ ಆಮೇಲೆ ಬರ್ತಾಳೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.